ನೋಡಿ, ಮಿಶ್ರ ತರಕಾರಿಗಳ ಪಲ್ಯ ಮಾಡೋದು ಈಗ ಹೇಗೆ ಅಂತ ನೋಡೋಣ. ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟಲ್ಲೂ ಬೆಸ್ಟು, ಹೆಲ್ತಿಯಲ್ಲೂ ಬೆಸ್ಟು. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಮಿಕ್ಸ್ ವೆಜಿಟೇಬಲ್ಸ್ದು ಪಲ್ಯ ಮಾಡೋಣ. ಒಬ್ಬೊಬ್ಬರು ಒಂದೊಂದು ತರಕಾರಿ ತಿನ್ನೋದಿಲ್ಲ. ಈಗ ಈ ಥರ ಮಿಕ್ಸ್ ಮಾಡಿ ಮಾಡಿದಾಗ ಎಲ್ಲವೂ ಒಟ್ಟಿಗೆ ಹೊಟ್ಟೋಗುತ್ತೆ ಹೊಟ್ಟೆಗೆ. ಸೊ ಅದಕ್ಕೋಸ್ಕರ ಇದರಲ್ಲಿ ಸಪ್ರೇಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಮಿಕ್ಸ್ ವೆಜಿಟೇಬಲ್ದು ಪಲ್ಯ. ಇದು ಸೌತ್ ಇಂಡಿಯನ್ ಟೈಪಲ್ಲಿ ಮಾಡ್ತಾ ಇರೋದು. ನಾರ್ತ್ ಇಂಡಿಯಾದವರು ಸ್ವಲ್ಪ ಬೇರೆ ಥರ ಮಾಡ್ತಾರೆ. ಈಗ ಇದಕ್ಕೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು. ಕಾರ್ನ್ ತೊಗೊಂಡಿದ್ದೀನಿ, ಇಲ್ಲಿ ಬೀನ್ಸು, ಇದು ನವಿಲುಕೋಸು, ತೊಂಡೆಕಾಯಿ ಸಣ್ಣಕ್ಕೆ ಹೆಚ್ಚಿ ತೊಗೊಂಡಿದ್ದೀನಿ ತೊಂಡೆಕಾಯಿ, ಹೀರೆಕಾಯಿ, ಸ್ವಲ್ಪ ತೆಂಗಿನಕಾಯಿ, ಆಲೂಗಡ್ಡೆ, ಕ್ಯಾಪ್ಸಿಕಮ್, ಇದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋದು, ಮತ್ತು ಸ್ವಲ್ಪ ಟೊಮೆಟೊ, ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಕಾಣೋದಿಲ್ವಾ ನೋಡಿ, ಟೊಮೆಟೊ. ಇನ್ನು ಬೇಕಾದರೆ ಬೇರೆ ತರಕಾರಿ ಕೂಡ ಹಾಕ್ಕೊಳ್ಬೋದು ಇದ್ರ ಜೊತೆಗೆ. ನೋಡಿ, ಈಗ ಬಾಣಲೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಿದ್ದಾಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಪಟ್ಪಟ್ ಅಂತಿದ್ದಕ್ಕೆ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು. ಅದು ನೋಡಿ ಹಾಕ್ಕೊಳ್ಳಿ, 1 ಸ್ಪೂನ್ ಆದರೂ ಹಾಕ್ಬೋದು, 2 ಸ್ಪೂನ್ ಆದರೂ ಹಾಕ್ಬೋದು, ಹೆಚ್ಚು ಕಮ್ಮಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಮತ್ತೊಂಚೂರು ಇಂಗು. ಇಂಗು ನಿಮಗೆ ಗಟ್ಟಿ ಇಂಗಿದ್ರೆ ಅದನ್ನು ನೀರು ಮಾಡಿ ಹಾಕ್ಕೊಳ್ಬೋದು. ಇಲ್ಲಿ ನಾನು ಪುಡಿ ಹಿಂಗೆ ಹಾಕ್ತಾ ಇರೋದು, ಹಾಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಬಂದ ಕೂಡಲೇ ಒಂದು ಎಲ್ಲ ತರಕಾರಿಯನ್ನು ಒಟ್ಟಿಗೆ ಹಾಕಬಾರ್ದು. ಒಂದೊಂದು ತರಕಾರಿ ಬೇಗ ಬೇಯುತ್ತೆ, ಒಂದೊಂದು ತರಕಾರಿ ಬೇಗ ಬೇಯಲ್ಲ. ಕೆಲವರು ಹಾಗೇ ಬೇಯಿಸ್ಕೊಂಡ್ಬಿಡ್ತಾರೆ, ಪೂರ್ತಿ ಒಟ್ಟಿಗೆ ನೀರು ಹಾಕಿ ಬೇಯಿಸ್ತಾರೆ. ಅದು ನೀರು ಹಾಕಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಇದಕ್ಕೆ ಹೀಗೆ ಎಣ್ಣೆಯಲ್ಲೇ ಬೇಯಿಸಬೇಕು, ಚೆನ್ನಾಗಿರುತ್ತೆ. ಎಣ್ಣೆಯಲ್ಲೇ ಫ್ರೈ ಮಾಡ್ತಾ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಒಂದೊಂದೇ ತರಕಾರಿ ಯಾವುದು ಫಸ್ಟು ಬೇಯೋದಿಲ್ಲ, ತುಂಬ ಟೈಮ್ ತೊಗೊಳುತ್ತೆ, ಆ ತರಕಾರಿಗಳನ್ನೇ ಹಾಕ್ತಾ ಬರಬೇಕು ಒಂದೊಂದೇ. ಈಗ ನೋಡಿ, ನಾನು ಫಸ್ಟಿಗೆ ಬೀನ್ಸ್ ಹಾಕ್ತಾ ಇದ್ದೀನಿ. ಬೀನ್ಸ್ ಸ್ವಲ್ಪ ಬೇಯೋದು ಲೇಟು, ಬೀನ್ಸ್ ಹಾಕ್ತಾ ಇದ್ದೀನಿ. ಬೀನ್ಸ್ ಸ್ವಲ್ಪ ಬೆಂದ ಮೇಲೆ ಬೇರೆ ತರಕಾರಿಗಳು ಹಾಕ್ಕೊಳ್ಬೇಕು. ನೋಡಿ, ಬೀನ್ಸ್ ಇಷ್ಟು ಹಾಕ್ತಿದ್ದಾಗೆ ತೊಂಡೆಕಾಯಿ ಹಾಕ್ತೀನಿ. ತೊಂಡೆಕಾಯಿ ಸಹ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟಾಣಿ ಹಾಕೋದಾದರೆ ಈ ಟೈಮಲ್ಲಿ ನೀವು ಹಾಕ್ಕೊಳ್ಬೋದು. ಕಾಲಿಫ್ಲವರ್ ಸಹ ಹಾಕ್ಕೊಳ್ಬೋದು ನೀವು ಇದೇ ಟೈಮಲ್ಲಿ.
ಈಗ ಆಲೂಗಡ್ಡೆ ಸಹ ಹಾಕಿಬಿಡೋಣ. ಆಲೂಗಡ್ಡೆನ ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೆ, ಯಾಕೆಂದರೆ ಅದು ಸ್ವಲ್ಪ ಕಪ್ಪು ಕಪ್ಪಾಗುತ್ತೆ ಆಲೂಗಡ್ಡೆ ಅದಕ್ಕೆ. ಈಗ ಇದು ಸ್ವಲ್ಪ ಎಲ್ಲ ಬೆಂದ ಮೇಲೆ ಉಳಿದ ತರಕಾರಿಗಳನ್ನು ಹಾಕಬೇಕು. ಇದನ್ನು ಚೂರು ಮುಚ್ಚಿಟ್ಟು ಬೇಯಿಸ್ತೇನೆ. ನೋಡಿ, ಈಗ 2 ನಿಮಿಷ ಆಗಿದೆ. ಮಧ್ಯೆ ಒಂದು ಸಲ ಕಲಕಿದ್ದೀನಿ ನಾನು, ಅದು ತೋರಿಸ್ಲಿಲ್ಲ. ಮಧ್ಯೆ ಒಂದು ಸಲ ಕಲಕಿ ಇಟ್ಟಿದ್ದೀನಿ. ನೋಡಿ, ನೋಡ್ಕೊಳ್ಬೇಕು ಸ್ವಲ್ಪ ಬೆಂದಿದೆಯಾ ಅಂತ. ನೋಡಿ, ಸ್ವಲ್ಪ ಕಾಲು ಭಾಗ ಬೆಂದಿದೆ. ಈಗ ಇದ್ರ ಜೊತೆ ಬೇರೆ ತರಕಾರಿಗಳು ಹಾಕ್ಬಿಡೋಣ. ಕ್ಯಾರೆಟು ಮತ್ತು ನವಿಲುಕೋಸು ಮತ್ತು ಸ್ವಲ್ಪ ಕಾರ್ನ್, ಕಾಲಿಫ್ಲವರ್ ಕೂಡ ಹಾಕ್ಕೊಳ್ಬೋದು ಜೊತೆಗೆ. ಕಾಲಿಫ್ಲವರ್ ಚೆನ್ನಾಗಿರುತ್ತೆ. ಇದೆಲ್ಲ ಬೇಯಲಿ. ಮತ್ತು ಇನ್ನೂ ಹೀರೆಕಾಯಿ ಇದೆ, ಹೀರೆಕಾಯಿ ಬೇಗ ಬೆಂದೋಗುತ್ತೆ. ಈ ತರಕಾರಿ ತುಂಬ ಬೇಯಬಾರ್ದು. ಹೀರೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು ಉಳಿದಿದೆ, ಅದು ಮತ್ತೆ ಹಾಕೋಣ. ಈಗ ಒಂದೆರಡು ನಿಮಿಷ ಬೇಯಲಿ ಇದು. ನೋಡಿ, ಈಗ ಒಂದು 2-3 ನಿಮಿಷ ಆಗಿದೆ. ಮಧ್ಯೆ ನಾನು ಒಂದು ಸಲ ಕಲಕಿದ್ದೀನಿ, ಅದು ತೋರಿಸ್ಲಿಲ್ಲ. ಮಧ್ಯ ಮಧ್ಯೆ ಕಲಕಿ ಕಲಕಿ ಮುಚ್ಚಿಡಬೇಕು. ನೋಡಿ, ಈಗ ಈ ಟೈಮಲ್ಲಿ ನಾವು ಹೀರೆಕಾಯಿಯನ್ನು ಹಾಕ್ಕೊಳ್ಳೋಣ. ಹೀರೆಕಾಯಿ ಸಿಪ್ಪೆ ಎಲ್ಲ ತೆಗೆದು ತೊಗೊಂಡಿರೋದು, ಸಿಪ್ಪೆ ಬೇಡ. ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್, ಕಲರ್ ಕಲರ್ ಕ್ಯಾಪ್ಸಿಕಮ್ ಬರುತ್ತೆ, ಅದು ಕೂಡ ಹಾಕ್ಬೋದು ಬೇರೆ ಕಲರ್ದೆಲ್ಲನೂ. ಈಗ ನೋಡಿ, ಒಂಚೂರು ಒಂದೇ ಒಂದು ಸಣ್ಣ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಡ ಅಂದರೆ ನೀವು ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಟೊಮೆಟೊನೇ ಹಾಕ್ತಾಯಿದ್ದೀನಿ, ನಿಂಬೆಹಣ್ಣು ಹಾಕ್ಬೋದು. ಈಗ ಇದೆಲ್ಲ ಕಲಸಿ ಇನ್ನೊಂದು ಸ್ವಲ್ಪ ಬೇಯಕ್ಕೆ ಇಟ್ಬಿಡೋಣ ಒಂದೆರಡು ನಿಮಿಷ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ತರಕಾರಿ ಹಾಕ್ಕೊಂಡು ಬಂದರೆ ಚೆನ್ನಾಗಿರುತ್ತೆ. ಎಲ್ಲ ಕರೆಕ್ಟ್ ಬೇಯುತ್ತೆ, ತುಂಬಾ ಬೇಯಲ್ಲ ಮತ್ತು ಬೇಯ್ದಿರನೂ ಇರೋದಿಲ್ಲ. ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟ್ ಬರುತ್ತೆ, ಎಲ್ಲ ಕರೆಕ್ಟಾಗಿ ಬೆಂದಿರುತ್ತೆ. ಎಣ್ಣೆಯಲ್ಲೇ ಬೇಯೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ನಿಮಗೆ ಹಾಗೆ ಫುಲ್ಲು ನೀರು ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಇನ್ನೊಂದೆರಡು ನಿಮಿಷ ಆಗಿದೆ. ಮಧ್ಯದಲ್ಲಿ ಒಂದು ಸಲ ಕಲಕಿದ್ದೀನಿ ನಾನು. ನೋಡಿ ಹೀಗೆ. ಈಗ ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಅದನ್ನು ಈಗ ಹಾಕ್ತೀನಿ. ಯಾಕಂದರೆ ಮೊದಲೇ ಹಾಕಿದ್ರೆ ತುಂಬ ಸ್ಮ್ಯಾಶ್ ಆಗೋಗುತ್ತೆ. ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡದ್ದು. ಇದು ಕೂಡ ಸ್ವಲ್ಪ ಹಸಿ ಹಸಿಯಾಗಿ ಸಿಕ್ಕಿದ್ರೆ ಅರ್ಧಂಬರ್ಧ ಬೆಂದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಉಪ್ಪು ಕೂಡ ಹಾಕ್ಬಿಡೋಣ. ಈಗ ಉಪ್ಪು ಹಾಕಿರಲಿಲ್ಲ ಇಷ್ಟು ತನಕ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡೋಣ.
ಕಲಿಸ್ಬಿಟ್ಟು ಸುಮ್ಮನೆ 1 ನಿಮಿಷ ಇಟ್ಟರೆ ಸಾಕು, ಎಲ್ಲ ಹೀರ್ಕೊಂಡ್ಬಿಡುತ್ತೆ ಉಪ್ಪನ್ನು. ನೋಡಿ, ಈರುಳ್ಳಿ ಹೀಗೆ ಹಾಕಿದ್ರೆ ಸ್ವಲ್ಪ ಬೇಯುತ್ತೆ, ಚೆನ್ನಾಗಿರುತ್ತೆ. ಫಸ್ಟೇ ಹಾಕ್ಬಿಟ್ರೆ ತುಂಬ ಇದೆಲ್ಲ ಅರ್ಧರ್ಧ ಬೇಯೋದಲ್ಲ, ಈರುಳ್ಳಿ ಬೇಗ ಬೆಂದೋಗುತ್ತೆ. ನಿಮಗೆ ಫಸ್ಟೇ ಕೂಡ ಹಾಕ್ಕೊಳ್ಳೋದಾದರೆ ಹಾಕ್ಕೊಳ್ಬೋದು, ಹಾಗೇನಿಲ್ಲ. ಹೀಗೆ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಮುಚ್ಚಿ 2 ನಿಮಿಷ ಇಟ್ಟುಬಿಡೋಣ, ಉಪ್ಪೆಲ್ಲ ಹೀರ್ಕೊಳ್ಳಿ. ಈಗ ನೋಡಿ, ಒಂದು 2-3 ನಿಮಿಷ ಆಗಿದೆ. ನೋಡಿ, ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಉಪ್ಪು ಸಹ ಹಾಕಿ ಆಗಿದೆ. ಈಗ ನೋಡಿ, ನಾನು ಸೌತ್ ಇಂಡಿಯಾ ಟೈಪಲ್ಲಿ ಮಾಡ್ತಾ ಇರೋದ ಕಾರಣ ಖಾರದ ಪುಡಿ ಮಾತ್ರ ಹಾಕ್ತಾಯಿದ್ದೀನಿ. ನಿಮಗೆ ಧನಿಯಾ ಪುಡಿ, ಜೀರಾ ಪುಡಿ ಕೂಡ ಹಾಕ್ಕೊಳ್ಬೋದು, ಅದು ನಾರ್ತ್ ಇಂಡಿಯಾ ಟೈಪಲ್ಲಿ ಆಗುತ್ತೆ. ಈಗ ಇಲ್ಲಿ ಖಾರದ ಪುಡಿ ನಾನು ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗಲಿ, ಚೂರು ಮುಚ್ಚಿ ಇಟ್ಬಿಡೋಣ. ನಾನು ಸಿಂಪಲ್ಲಾಗಿ ಮಾಡಿದ್ದಕ್ಕೆ ಖಾಲಿ ಇಷ್ಟೇ ಹಾಕಿದ್ದೀನಿ. ಸ್ವಲ್ಪ ಬೆಂದ ಮೇಲೆ ಬೇಯಲಿ ಇದು. ನೋಡಿ, ಈಗ 2 ನಿಮಿಷ ಆಗಿದೆ. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ಮಕ್ಕಳೆಲ್ಲ ಖಂಡಿತ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಬೇಕಾದ್ರೆ ಕಿಚನ್ ಕಿಂಗ್ ಮಸಾಲ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಈಗ ನೋಡಿ, 1 ಕಪ್ಪು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇರೋರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿಕೊಡಿ. Healthy food, tasty food, healthy food. ನೋಡಿ, ಒಂದೆರಡು ನಿಮಿಷ ಇಟ್ಬಿಡೋಣ. ನೋಡಿ, 2 ನಿಮಿಷ ಆಗಿದೆ. ಟೊಮೆಟೊ ಸ್ಕಿಪ್ ಮಾಡೋರು ಈ ಟೈಮಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ಬೋದು, ನಿಂಬೆಹಣ್ಣು ರಸ ಹಿಂಡ್ಬೋದು, ಟೊಮೆಟೊ ಹಾಕಲಿಲ್ಲ ಅಂದರೆ. ನೋಡಿ, ಆಯ್ತು. ಈಗ ಬೌಲಿಗೆ ತೊಗೊಂಬಿಡೋಣ. ನೋಡಿ, ಮಿಕ್ಸ್ ವೆಜಿಟೇಬಲ್ದು ಪಲ್ಯ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸಮಸ್ತ ಲೋಕ ಸುಖಿನೋ ಭವಂತು.